ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇವತ್ತಿನ ನಿಮ್ಮ ನ್ಯೂಸ್ ರೂಮ್ ನ ಮೊದಲ ಸುದ್ದಿ ಅಂತ ಅಂದ್ರೆ ಅಫ್ಕೋರ್ಸ್ ಅದು ಕಾಂಗ್ರೆಸ್ ಮನೆಯಲ್ಲಿ ನಡೀತಾ ಇರುವಂತ ಕುರ್ಚಿಗಾಗಿನ ಪೈಪೋಟಿ ಯಾವ ಹಂತಕ್ಕೆ ಹೋಗ್ತಾ ಇದೆ ಅನ್ನುವಂಥದ್ದನ್ನ ಕೆಲ ಇಂಟ್ರೆಸ್ಟಿಂಗ್ ಸಂಗತಿಗಳ ಜೊತೆಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಸಿದ್ದರಾಮಯ್ಯನವರು ಕೆಲ ತಿಂಗಳುಗಳ ಹಿಂದೆ ಒಂದು ಮಾತನಾಡಿದ್ರು, ನಿಮ್ಗೆ ಅದು ನೆನಪಿರ್ಬೋದು. ಪತ್ರಕರ್ತರು DK Shivakumar ಮುಖ್ಯಮಂತ್ರಿ ಆಗೋದಕ್ಕೆ ಪ್ರಯತ್ನ ಪಡ್ತಿದಾರಲ್ಲ ಅಂತ ಕೇಳಿದಾಗ, ಯಾರೇ ಆಗ್ಲಿ ಅವ್ರಿಗೆ ಶಾಸಕರ ಬೆಂಬಲ ಬೇಕಷ್ಟೇ, ಸದ್ಯಕ್ಕೆ ಶಾಸಕರ ಬೆಂಬಲ ತನಗೇ ಇರುವಂತದ್ದು, ಹೀಗಾಗಿ ತನ್ನ ಮುಖ್ಯಮಂತ್ರಿ ಸ್ಥಾನ ಅಪಾ ಅಬಾಧಿತ ಅನ್ನುವಂಥ ರೀತಿಯಾಗಿ ಅವತ್ತು ಅವರು ಆಡದಂತ ಮಾತಿನ ಅದು ಒಳಾರ್ಥ ಆಗಿತ್ತು. ಬಹುಶಃ DK Shivakumar ಕೂಡ ಈಗ ಅದೇ ಹಾದಿಯನ್ನು ಹಿಡಿದಂಗೆ ಕಂಡು ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಶಾಸಕರ ವಿಶ್ವಾಸ ಪಡೆಯುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇರುವಂತ DK Shivakumar ಅವರು ಯಾವ ಹಂತಕ್ಕೆ ಅಂತ ಅಂದ್ರೆ ಜೈಲ್ನಲ್ಲಿರುವಂತ ಕೆಲ ಕಾಂಗ್ರೆಸ್ ಶಾಸಕರುಗಳನ್ನು ಕೂಡ ಭೇಟಿಯಾಗಿ ಅವ್ರು ವಿಶ್ವಾಸ ಪಡೆಯೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಕೆಲ ಫೋಟೋಸ್ಗಳು ಕೂಡ ಬಹಳ ವೈರಲ್ ಆಗಿದೆ. ಇದೆಲ್ಲದರ ನಡುವೆ ಮುಖ್ಯಮಂತ್ರಿಗಳ ಪಕ್ಕದಲ್ಲೇ ನಿಂತು ನಾನು ಕೂಡ ಮೀನಿಗೆ ಗಾಳ ಹಾಕ್ತಾ ಇದ್ದೆ, ಮೀನು ಹಿಡಿಯುವ ಕಲೆ ನನಗೂ ಕೂಡ ಗೊತ್ತಿದೆ ಅಂತ ಹೇಳಿರುವಂತ ಮಾತಿನ ಒಳಾರ್ಥಗಳಿದೆಯಲ್ಲ, ಇದು ಕಾಂಗ್ರೆಸ್ ಮನೆಯ ಚಟುವಟಿಕೆಗಳು ಹೇಗೆ ನಡೀತಾ ಇದೆ ಅನ್ನುವಂಥದಕ್ಕೆ ಕನ್ನಡಿ ಹಿಡಿತಾ ಇದೆ. ಬನ್ನಿ ಇದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ಅನ್ನ ಮೊದಲಿಗೆ ನೋಡ್ಕೊಂಬೋಣ.
ದಾಳಕ್ಕೆ ಪ್ರತಿದಾಳ, ತಂತ್ರಕ್ಕೆ ಪ್ರತಿತಂತ್ರ, ಅಸ್ತ್ರಕ್ಕೆ ಪ್ರತ್ಯಸ್ತ್ರ, ಆಟಕ್ಕೆ ಆಟ. ಒಂದು ಬಣ ಚಾಪೆ ಕೆಳಗೆ ತೋರಿದ್ರೆ ಮತ್ತೊಂದು ಬಣ ರಂಗೋಲಿ ಕೆಳಗೆ ನುಗ್ತಿದೆ. ಕುರ್ಚಿ ಮೇಲೆ ಟವಲ್ ಹಾಕಿ ಒಂದು ಬಣ ರೌಂಡ್ಸ್ ಹಾಕ್ತಾ ಇದ್ರೆ ಮತ್ತೊಂದು ಟೀಮ್ ಕುರ್ಚಿ ಕಾಲಿಗೆ ಮೊಳೆ ಹೊಡೆದು ಭದ್ರ ಮಾಡ್ತಿದೆ. ನಿನ್ನೆವರೆಗೂ ಒಂದು ಲೆಕ್ಕ, ಇನ್ಮುಂದೆ ಬೇರೆಯದ್ದೇ ಲೆಕ್ಕ ಎಂಬ ರೀತಿಯಲ್ಲಿ ರಾಜಕೀಯ ಪಟ್ಟುಗಳು ಕಾಂಗ್ರೆಸ್ ಮನೆಯಲ್ಲಿ ಭರ್ಜರಿಯಾಗಿ ನಡೆಯುತ್ತಿದೆ. ನಿನ್ನೆವರೆಗೂ ಒಂದು ದಾಳ, ಇಂದಿನಿಂದ ಮೀನುಗಳಿಗೆ ಗಾಳ.
ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ. ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ. ನೀತಿ ಮತ್ತು ಛಲ, ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು.
ಶಾಸಕರ ಬೆಂಬಲ ಬೇಕೆಂದ ಸಿದ್ದು ಬಣಕ್ಕೆ ಚಕ್ಮೇಟಿಟ್ಟ ಬಂಡೆ.
ಈಗ ಶಾಸಕರ ಅಭಿಪ್ರಾಯ ಇಲ್ಲದೇನೆ ಯಾರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ.
D K Shivakumar C M ಆಗಬಾರ್ದು ಅಂತ ಯಾರು ಹೇಳ್ತಾರೆ? ಸಿ ಎಂ ಆಗಬೇಕು.
D K Shivakumar C M ಆಗಬಾರ್ದು ಅಂತ ಯಾರು ಹೇಳಿದ್ದಾರೆ?
ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ಆಟ ಶುರು ಮಾಡಿದ್ರ ಡಿಕೆ. ಎಸ್, ಅಸಲಿ ಆಟ ಈಗ ಶುರುವಾಗಿದೆ. ನಂಬರ್ ಗೇಮ್ ತಂತ್ರ ಇಂದಿನಿಂದ ಶುರುವಾಗಿದೆ. ಸಿದ್ದರಾಮಯ್ಯ ಬಣಕ್ಕೆ ಚಕ್ಮೇಟ್ ಇಡಲು ಡಿಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಒಂದ್ ವೇಳೆ ನಾಯಕತ್ವ ಬದಲಾವಣೆಯನ್ನ ಹೈಕಮಾಂಡ್ ಕೈಗೆತ್ತಿಕೊಂಡ್ರೆ ಶಾಸಕಾಂಗ ಸಭೆ ಕರೆಯಬೇಕೆಂಬ ಅಸ್ತ್ರ ಹೂಡಲು ಸಿದ್ದು ಬಣ ಪ್ಲಾನ್ ಮಾಡಿತ್ತು.
ಈ ಪ್ಲಾನ್ಗೆ ಕೌಂಟರ್ ಪ್ಲಾನ್ ಮಾಡಿರೋ ಡಿಕೆ ಶಾಸಕರನ್ನ ಒಗ್ಗೂಡಿಸ್ತಿದ್ದಾರೆ. ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ತಂತ್ರ ಹೂಡಿದ್ದಾರೆ. ಡಿಕೆ ಇಡ್ತಿರೋ ಮೀನಿನ ಹೆಜ್ಜೆ ಯಾರಿಗೋ ಕಾಣ್ತಿಲ್ಲವಾದ್ರೂ ನಡೀತಿರೋ ಬೆಳವಣಿಗೆ ಡಿಕೆ ಒಳಗಿನ ಮರ್ಮವನ್ನ ಸಾರಿ ಹೇಳ್ತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಮಾರ್ಮಿಕವಾಗಿ ಮಾತನಾಡಿರೋ ಡಿಕೆ, ನಾನು ಮೀನುಗಳಿಗೆ ಗಾಳ ಹಾಕ್ತಿದ್ದೆ, ಮೀನು ಹಿಡಿಯಲು ತಾಳ್ಮೆ ಬೇಕು ಎಂದಿದ್ದಾರೆ.
ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ. ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂತ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕೊಂಡು ಮೀನ್ ಕಾಯ್ಕೊಂಡು ಇಟ್ಕೊಂಡಿದ್ದೆ. ಬಹಳ ಪೇಷನ್ಸ್ ಬೇಕು ಅದಕ್ಕೆ. ನೀತಿ ಮತ್ತು ಛಲ, ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಬೆಂಗಳೂರಲ್ಲಿ ನಡೆದ ಮತ್ಸ್ಯ ಮೇಳದಲ್ಲಿ ಸಿಎಂ ಜೊತೆ ಕಾಣಿಸಿಕೊಂಡು ಡಿಕೆ ಆಡಿದ ತಾಳ್ಮೆ ಮಾತು ಇವತ್ತಿನ ಬೆಳವಣಿಗೆಗೆ ತಾಳೆ ಆಗ್ತಿದೆ. ಸಿಎಂ ಜೊತೆಯಲ್ಲೇ ಬಂದು ವೇದಿಕೆ ಮೇಲೆ ಸಿಎಂ ಜೊತೆ ಗುಸುಗುಸು ಚರ್ಚೆ ಮಾಡಿದ ಬಳಿಕ ಮೀನಿಗೆ ಗಾಳ ಹಾಕೋ ಬಗ್ಗೆ ಮಾತನಾಡಿದ್ದಾರೆ. ಇದೇ ಹೊತ್ತಲ್ಲಿ ಶಾಸಕರನ್ನ ಕ್ರೋಢೀಕರಿಸುತ್ತಿದ್ದಾರೆ. ಹಾಗಾದ್ರೆ ಡಿಕೆ ಶಾಸಕರನ್ನ ಹಿಡಿದಿಟ್ಟುಕೊಳ್ಳಲು ಮುಂದಾಗಿರೋದಕ್ಕೆ ಕಾರಣವೇನಂತೀರಾ? ಅದನ್ನೇ ತೋರಿಸ್ತೀವಿ ನೋಡಿ.
ಈಗ ಶಾಸಕರ ಅಭಿಪ್ರಾಯ ಇಲ್ಲದೇನೆ ಯಾರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬಹುಮತ ಇದ್ರೆ ಮಾತ್ರ ಆಗೋದು, ಮತ್ತೆ ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗ್ತದೆ.
ಅಕ್ಟೋಬರ್ ಹದಿಮೂರು ಒಂದು ತಿಂಗಳ ಹಿಂದೆ ಮಾತನಾಡಿದ್ದ ಸಿದ್ದರಾಮಯ್ಯ ಸಿಎಂ ಆಗಲು ಶಾಸಕರ ಬೆಂಬಲ ಬೇಕು ಎಂದಿದ್ರು. ಅಷ್ಟೇ ಅಲ್ಲ, ಈ ಹಿಂದೆ ದೆಹಲಿಯಲ್ಲಿ ನಂಬರ್ ಮುಖ್ಯ ಅಂತಾನೋ ಮಾತಾಡಿದ್ರು. ಹೀಗಾಗಿಯೇ ನನ್ನ ಬಳಿಯೂ ನಂಬರ್ ಇದೆ ಅಂತ ತೋರಿಸೋಕೆ ಡಿಕೆ ಶಾಸಕರಿಗೆ ಗಾಳ ಹಾಕ್ತಿದ್ದಾರೆ ಅಂತ ಕಾಂಗ್ರೆಸ್ ಮನೆಯಲ್ಲೇ ಚರ್ಚೆಯಾಗ್ತಿದೆ. ಹಾಗಾದ್ರೆ ಡಿಕೆ ಬತ್ತಳಿಕೆಯಲ್ಲಿರೋ ಒಂದೊಂದೇ ಬಾಣಗಳನ್ನ ತೋರಿಸ್ತೀವಿ ನೋಡಿ. ಡಿಕೆ ತಂತ್ರ ನಂಬರ್ ಒನ್, ಹೈಕಮಾಂಡ್ ಮುಂದೆ ಬಲ ಪ್ರದರ್ಶನ. ಶಾಸಕರ ಬೆಂಬಲ ಬೇಕು ಎಂದ ಸಿಎಂ ಬಣಕ್ಕೆ ಡಿಕೆ ಇಟ್ಟ ಮೊದಲ ಗುನ್ನವೇ ದೆಹಲಿ ದಾಳ. ದೆಹಲಿಗೆ ಹೋಗಿದ್ದ ಕೆಲ ಶಾಸಕರು ಖರ್ಗೆ ಭೇಟಿ ಮಾಡಿ ವಾಪಸ್ ಆಗಿದ್ದಾರೆ. ಈ ಮೂಲಕ ನನ್ನ ಜೊತೆಗೂ ಶಾಸಕರಿದ್ದಾರೆ ಅಂತ ತೋರಿಸೋ ಪ್ಲಾನ್ ಡಿಕೆಯದ್ದ ಎನ್ನಲಾಗ್ತಿದೆ. ದೆಹಲಿಯಿಂದ ವಾಪಸಾದವರು ಡಿಕೆ ಪರ ಬ್ಯಾಟ್ ಬೀಸಿದ್ದಾರೆ.
D K Shivakumar C M ಆಗಬಾರ್ದು ಅಂತ ಯಾರು ಹೇಳ್ತಾರೆ? ಸಿ ಎಂ ಆಗಬೇಕು, ಅದು ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಾವು ತೀರ್ಮಾನ ಮಾಡೋದು.
D K Shivakumar C M ಆಗಬಾರ್ದು ಅಂತ ಯಾರು ಹೇಳಿದ್ದಾರೆ? ಯಾವಾಗ ಹೈಕಮಾಂಡ್ ಯಾವಾಗ ಬೇಕಾದ್ರೂ ಮಾಡ್ಬೋದು.
ಡಿಕೆ ತಂತ್ರ ನಂಬರ್ ಟೂ, ಪ್ರದೇಶವಾರು ಶಾಸಕರ ಬೆಂಬಲ. ಕೆಲ ಶಾಸಕರು ದೆಹಲಿಗೆ ಹೋಗಿ ಬಂದಿರಬಹುದು, ಆದರೆ ಈ ಆಟ ಇಲ್ಲಿಗೆ ಮುಗಿಯಲ್ಲ. ಪ್ರದೇಶವಾರು ಶಾಸಕರ ಬೆಂಬಲ ತೋರಿಸಲು ಡಿಕೆ ಟೀಮ್ ಪ್ಲಾನ್ ಮಾಡಿದೆಯಂತೆ. ಹಳೆ ಮೈಸೂರು, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ, ಮಲೆನಾಡು ಶಾಸಕರ ಸಂಪರ್ಕ ಮಾಡಲಾಗಿದೆಯಂತೆ. ಅಗತ್ಯಬಿದ್ರೆ ಶಾಸಕರು ದೆಹಲಿಗೆ ತೆರಳೋ ಸಾಧ್ಯತೆ ಇದೆ. ಈ ಮೂಲಕ ರಾಜ್ಯದ ಎಲ್ಲಾ ಭಾಗಗಳ ಬೆಂಬಲ ಇದೆ ಅನ್ನೋ ಸಂದೇಶ ನೀಡಲು ಪ್ಲಾನ್ ಆಗಿದೆಯಂತೆ.
ಡಿಕೆ ತಂತ್ರ ನಂಬರ್ ತ್ರೀ, ಸಿಎಂ ದಳದ ಮೂಲಕ್ಕೆ ಕೈ ಹಾಕಲು ಪ್ಲಾನ್. ಡಿಕೆ ಬಣದಿಂದ ಮತ್ತೊಂದು ಬಾಣವು ರೆಡಿಯಾಗಿದೆ. ಸಿದ್ದರಾಮಯ್ಯ ಜೆಡಿಎಸ್ನಿಂದ ಬಂದವರು, ಹೀಗಾಗಿ ಜೆಡಿಎಸ್ ಲಿಂಕ್ ಇದ್ದವರಿಗೆ ಆದ್ಯತೆ ಕೊಡ್ತಿದ್ದಾರೆಂಬ ಕಾರಣ ಮುಂದಿಟ್ಟು ತಂತ್ರಗಾರಿಕೆ ಮಾಡಲು ಪ್ಲಾನ್ ನಡೆದಿದೆಯಂತೆ. ಪರಿಷತ್ನಲ್ಲಿ ಕಾಂಗ್ರೆಸ್ಗೆ ಸಂಖ್ಯಾ ಬಲವಿದ್ರು ಸಿದ್ದರಾಮಯ್ಯ ಹೊರಟ್ಟಿ ಪರವಾಗಿದ್ರು ಎಂಬ ದಾಳವನ್ನ ಹೈಕಮಾಂಡ್ ಮುಂದಿಡೋ ಅಸ್ತ್ರವೂ ಡಿಕೆ ಕೈಯಲ್ಲಿದೆ. ಡಿಕೆ ತಂತ್ರ ನಂಬರ್ ಫೋರ್, ರಾಹುಲ್ ಅಂಗಳಕ್ಕೆ ಕೊನೆ ಚೆಂಡು. ರಾಹುಲ್ ಗಾಂಧಿ ಸದ್ಯ ವಿದೇಶದಲ್ಲಿದ್ದಾರೆ. ನವೆಂಬರ್ ಇಪ್ಪತ್ತೆಂಟಕ್ಕೆ ವಾಪಸ್ ಆಗ್ತಿದ್ದಾರೆ. ರಾಹುಲ್ ಬರ್ತಿದ್ದಂತೆ ಭೇಟಿಗೆ ಸಮಯ ಕೇಳೋ ಸಾಧ್ಯತೆ ಇದ್ದು ಬಣ ಬಡಿದಾಟವನ್ನ ರಾಹುಲ್ ಅಂಗಳಕ್ಕೆ ಕೊಂಡೊಯ್ಯಲು ಡಿಕೆ ಪ್ಲಾನ್ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ. ಹೀಗಾಗಿಯೇ ಶಾಸಕರು ಸಜ್ಜಾಗಿದ್ದಂತೆ ಕಾಣ್ತಾ ಇದ್ದು ಡಿಕೆ ಪರ ಬ್ಯಾಟಿಂಗ್ ಮುಂದುವರೆಸಿದ್ದಾರೆ.
DK Shivakumar ಅವ್ರಿಗೆ ಅವ್ರದ್ದೇ ಆದಂಥ ಶಕ್ತಿ ಇದೆ ಆಗಲಿಕ್ಕೆ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ನಾನು ಹೈಕಮಾಂಡಲ್ಲಿ ಮನವಿ ಮಾಡ್ತಕ್ಕಂಥದ್ದು ಪಕ್ಷಕ್ಕೆ ಮುಜುಗರ ಆಗದೆ ಇರತಕ್ಕಂಥ ರೀತಿಯಲ್ಲಿ ಒಂದು ಇತ್ಯರ್ಥ ಆಗಲಿ, ಇದೊಂದು ಅಂತಿಮ ತೀರ್ಮಾನವನ್ನು ಹೈಕಮಾಂಡ್ ಮಾಡಬೇಕು. ಇಲ್ಲ ಅಂತಂದರೆ ಪಕ್ಷಕ್ಕೆ ಹಾನಿ ಆಗ್ತದೆ, ಹಂತ ಹಂತವಾಗಿ ಪಕ್ಷ ಕ್ಷೀಣಿಸ್ತದೆ.
ಸ್ಪೋರ್ಟಿವ್ ಆಗಿ DK Shivakumar ಅವರು ಸಹ ಆಲ್ the best ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ರಲ್ಲಿ ಅರ್ಥ ಇಲ್ಲ. ಆಗುವಂಥದ್ದು ಯಾರು ತಡೆಯೋಕ್ಕಾಗಲ್ಲ, ಆಗದೆ ಇರುವಂಥದ್ದು ಸೃಷ್ಟಿ ಮಾಡೋಕ್ಕಾಗಲ್ಲ. ಹಿಂದೆನೂ ಹೇಳಿದ್ದೀವಿ, ಯಾವಾಗ ಏನು ಬೇಕಾದರೂ ಆಗಬಹುದು. ಅದಕ್ಕೆ ಸಂಪೂರ್ಣವಾದಂಥ ಹೊರೆಗಾರಿಕೆ ವರಿಷ್ಠರದ್ದು.
ಡಿ ಕೆ ಸಾಹೇಬ್ರನ್ನು ಜೈಲಿಗೆ ಹೋಗಿ ತ್ಯಾಗ ಮಾಡಿ ಬೆವರು ಸುರಿಸಿ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ. ಅದರಲ್ಲಿ ಇಬ್ಬರ ತ್ಯಾಗ ಬಲಿದಾನ ಹೋರಾಟಗಳಿಗೆ ಏನು ಪ್ರಶ್ನಾರ್ಹ ಅಲ್ಲ, ಯಾವುದೇ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಒಳ್ಳೆ ಸಮಯ ಬಂದಾಗ ಡಿ ಕೆ ಸಾಹೇಬ್ರನ್ನು ಸಿ ಎಂ ಆಗ್ತಾರೆ.
ಡಿಕೆ ತಂತ್ರ ನಂಬರ್ ಫೈವ್, ಜೈಲಿಗೂ ತೆರಳಿ ಶಾಸಕರ ಭೇಟಿಯಾದ ಡಿಕೆ. ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದ ಡಿಕೆ ಜೈಲಲ್ಲಿರೋ ಶಾಸಕರಾದ ವೀರೇಂದ್ರ ಪಪ್ಪಿ, ವಿನಯ್ ಕುಲಕರ್ಣಿಯವರನ್ನ ಭೇಟಿಯಾಗಿದ್ದಾರೆ. ಇದೇ ವೇಳೆ ಸಹಿ ಸಂಗ್ರಹಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ದೆಹಲಿಗೆ ಒಂದು ಟೀಮ್ ಹೋಗಿ ವಾಪಸ್ ಆಗಿದ್ರೆ ಸೋಮವಾರವೂ ದೆಹಲಿಗೆ ಹೋಗಲು ಶಾಸಕರು ರೆಡಿಯಾಗಿದ್ದಾರಂತೆ. ಡಿಕೆ ಜೈಲಲ್ಲಿರೋ ಶಾಸಕರನ್ನ ಭೇಟಿಯಾಗಿರೋದು ತಮಗೆ ಬೇಕಾದ ನಂಬರ್ ಗಟ್ಟಿ ಮಾಡಿಕೊಳ್ತಿದ್ದಾರಾ ಎಂಬ ಚರ್ಚೆ ಗರಿಗೆದರಲು ಕಾರಣವಾಗಿದೆ. ಆದರೆ ಈ ಬೆಳವಣಿಗೆಗೆ ಬಿಜೆಪಿ ವ್ಯಂಗ್ಯವಾಡಿದೆ. ಶಾಸಕರ ಖರೀದಿಗೆ ಮುಂದಾಗಿದ್ದಾರೆ ಅಂತ ಕಾಲೆಳೆದಿದೆ.
ಎಮ್ ಎಲ್ ಎಗಳನ್ನು ಪರಸ್ಪರ ಖರೀದಿಗೆ ಎಳೆದಿದ್ದಾರೆ. ಜೈಲಿಗೆ ಹೋಗಿ ಎಮ್ ಎಲ್ ಎಗಳಿಗೆ ಮಾತಾಡಿಸಿ ಬಂದ, ನನ್ನ ಕಡೆ ಬಾ ನಿನ್ನ ಕಡೆ ಬಾ ಅನ್ನೋದು ನಡೆದದು. ನಿನ್ನೆ ಜೈಲಿಗೆ ಹೋಗಿ ಭೇಟಿ ಆಗೋದು ಅದಕ್ಕೆ ಇಷ್ಟು ದಿವಸ ಯಾಕೆ ಭೇಟಿಯಾಗಿಲ್ಲ? ಅವ್ರು ಅಕಸ್ಮಾತ್ ಬೇಗ ಹೊರಗೆ ಬಂದ್ರೆ ನಮ್ಮ ಕಡೆ ಇರಲಿ ಅಂತ, ಅಥವಾ ನಾಳೆ ವೋಟಿಂಗ್ ಬಂದ್ರೆ, ಯಾಕಂದ್ರೆ ಸಿದ್ದರಾಮಯ್ಯ ಅವರು ಭಾಳ ಕಡೆ ವರದಿಯಾಗಿರೋದು ನಾನು ಕೆಳಗಿಳಿಸ್ತೀರ ಅಂದ್ರೆ ವೋಟಿಂಗ್ ಮಾಡಿರಿ ಅಂತ. ಅದಕ್ಕೆ ಈಗ ವೋಟಿಂಗ್ದಲ್ಲಿ ತಮ್ಮ ತಮ್ಮ ನಂಬರ್ ಜೋಡಿಸೋದಕ್ಕೆ ತಯಾರಾಗಿ ಕೂತಿದ್ದಾರೆ.
ಜೈಲಿಗೆ ಹೋಗಿ ಬೆಂಬಲ ಕೇಳುವಂಥದ್ದು ಇತಿಹಾಸದಲ್ಲಿ ನಾನು ನೋಡಿಲ್ಲ. ಕಾಂಗ್ರೆಸ್ ಈ ಥರದ ಪಾಡು ಬಂದಿರುವಂಥದ್ದು ಭಾಳ ಶೋಚನೀಯ ಅಂತ ಅನಿಸ್ತದೆ ಕಾಂಗ್ರೆಸ್.
ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಪಲ್ಲಕ್ಕಿಗೆ ಡಿಕೆ ಬ್ರದರ್ಸ್ ಪೂಜೆ. ಯಾರ್ ಏನೇ ಹೇಳಿ ಸಿಎಂ ಸ್ಥಾನ ಪಡೆಯೋಕೆ ಶತಾಯಗತಾಯ ಪಣ ತೊಟ್ಟಿರೋ ಡಿಕೆ ದೇವರ ಮೊರೆ ಹೋಗಿದ್ದಾರೆ. ನಿನ್ನೆ ಡಿಕೆ ನಿವಾಸಕ್ಕೆ ಬಂದ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಪಲ್ಲಕ್ಕಿಗೆ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ವಿಷಯ ಅಂದ್ರೆ ದೇವರಿಗೆ ಬೇಡಿಕೊಂಡ ಕೋರಿಕೆ ಈಡೇರಿದ ಬಳಿಕ ಕರೆಸುವ ಭಕ್ತರು ಸಿದ್ದೇಶ್ವರ ಪಲ್ಲಕ್ಕಿಗೆ ಪೂಜಿಸುತ್ತಾರೆ. ಹೀಗಾಗಿ ಡಿಕೆ ಬೇಡಿಕೆ ಈಡೇರಿದ್ಯಾ ಎಂಬ ಚರ್ಚೆಗಳು ನಡೆಯುತ್ತಿವೆ. ಈ ಎಲ್ಲಾ ತಂತ್ರಗಳು, ದೇವರಿಗೆ ಸಲ್ಲಿಸಿರೋ ಪ್ರಾರ್ಥನೆಗಳು ಡಿಕೆ ಕೈ ಹಿಡಿಯುತ್ತಾ ಸಿಎಂ ಸಿದ್ದರಾಮಯ್ಯ ಬಲದ ಮುಂದೆ ನಂಬರ್ ಆಟ ಅದ್ಯಾವ ರೀತಿ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Prasanna Gaonkar, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.